Hi everyone, welcome back to my Shravs Kalpavruksha channel. Recipe ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಇವತ್ತಿನ ದಿನ ನಾವು ನೀವು ತಮ್ಮನೆಲ್ಲ ನೋಡ್ರಂಗೆ ಬಾಯಿ ಒಳಗೆ ನೀರು ಬರ್ಸಂಥ ಒಂದು ಸಿಂಪಲ್ ಆಗಿ ಹಂಗೆ ಈಗಿನ ಟ್ರೆಂಡ್ ಒಳಗಿರ್ತಕ್ಕಂಥ ಒಂದು ಪಿಜ್ಜಾ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಭಾಳ ಅಂದ್ರೆ ಭಾಳ ಈಸಿ, ಅಷ್ಟೇ ಟೇಸ್ಟಿಯಾಗಿಯೂ ಇರುತ್ತೆ, ಹಂಗೆ ಕ್ವಿಕ್ಕಾಗಿ ಆಗ್ತಕ್ಕಂಥ ಪಿಜ್ಜಾ ಇದು. ನಾನಿಲ್ಲಿ ನಿಮ್ಗೆ ತೋರ್ಸಕತ್ತೀನಲ್ಲ, ಈ ಒಂದು ಬ್ರೆಡ್ ತೊಗೊಂಡಿದ್ದೀನಿ. ಮಾಮೂಲಿ ಬ್ರೆಡ್ ಪಿಜ್ಜಾ ನಾನು ಮಾಡ್ತಿರೋದ್ರಿಂದ ಹಾಗಾಗಿ ಇಷ್ಟು ಬ್ರೆಡ್ ತೊಗೊಂಡಿನಿ. ಈ ಬ್ರೆಡ್ನ ನೀವು ಚೂಸ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ರಿ, ಯಾಕಂದ್ರೆ ನಾನಿಲ್ಲಿ ಹಾರ್ಡಾಗಿರೋ ಬ್ರೆಡ್ನ ನಿಮ್ಗೆ ತೊಗೊಳ್ಳಿ ಅಂತ ಹೇಳಕತ್ತೀನಿ. ಯಾಕಂತಂದ್ರೆ ಬ್ರೆಡ್ ಒಳಗೆ ನಾನಾ ಥರ ಇರ್ತಾವೆ ಮಾರ್ಕೆಟ್ ಒಳಗೆ. ಈಗ ನಾವು ಮಾಮೂಲಿಯಾಗಿ ಈ ಬ್ರೆಡ್ನ ನಾವು ಟೀ ಜೊತೆ ಡಿಪ್ ಮಾಡ್ಕೊಂಡು ತಿನ್ನೋದು ತೊಗೊಳಕ್ಕೆ ಭಾಳ ಕಡಿಮೆ. ಸಾಫ್ಟ್ ಆಗಿರ್ತಕ್ಕಂಥ ಬ್ರೆಡ್ ತೊಗೊಂಡಿರ್ತೀವಲ್ಲ, ಆ ಸಾಫ್ಟ್ ಆಗಿರ್ತಕ್ಕಂಥ ಬ್ರೆಡ್ ಈ ಪಿಜ್ಜಾಗೆ ಬರೋಂಗಿಲ್ಲ. ಹಾಗಾಗಿ ಅದನ್ನು ನೀವು ತೊಗೊಳಕ್ಕೆ ಹೋಗಬೇಡ್ರಿ. ಈ ಥರ ಹಾರ್ಡಾಗಿರ್ತಕ್ಕಂಥ ಬ್ರೆಡ್ನ ತೊಗೊಂಬನ್ನಿ. ಸೊ ಇಷ್ಟು ನಾನು ಒಂದು 4ರಿಂದ ಒಂದು 5 ಪೀಸ್ ಬ್ರೆಡ್ ತೊಗೊಂಡಿದ್ದೆ, ಅದನ್ನೊಂದು ಸೈಡ್ ಎತ್ತಿಟ್ಕೊಂಡ್ಬಿಟ್ಟೆ. ಈಗ ಪಿಜ್ಜಾ ಮಾಡೋಕೆ ಏನೇನು ಬೇಕು ಅದೆಲ್ಲನೂ ಒಂದು ಸೈಡ್ ಇಟ್ಕೊಳಕತ್ತೀನಿ. ನೀವು ಮೊದ್ಲು ಇಂಥದ್ದು ಏನರ ಮಾಡೋ ಮುಂದೆ ಮೊದಲು ಇವನ್ನೆಲ್ಲ ಏನೇನು ಬೇಕು ಫಸ್ಟನ್ನು ತೆಗೆದಿಟ್ಕೋರಿ. ಯಾಕಂತಂದ್ರೆ ಹಿಂಗೆ ಮಾಡೋ ಮುಂದೆ ಸ್ಕಿಪ್ ಆಗಿಬಿಡ್ತಾವೆ, ನೆನಪು ಹಾರಿಬಿಡ್ತೀವಿ. ಹಾಗಾಗಿ ಮೊದಲು ಎಲ್ಲನೂ ಒಂದು ಕಡೆ ಎತ್ತಿಟ್ಕೊಂಡ್ಬಿಟ್ರೆ ಯಾವುದು ನಾವು ನೆನಪು ಹಾರಂಗಿಲ್ಲ. ಹಾಗಾಗಿ ನಾನಿಲ್ಲೊಂದಿಷ್ಟು ಏನು ಅಂತಂದ್ರೆ ಇದು ಕ್ಯಾಪ್ಸಿಕಮ್ ತೊಗೊಂಡಿದ್ದೆ. ಒಂದು ಕ್ಯಾಪ್ಸಿಕಮ್ ಬೇಕಾ ಬೇಕು ಪಿಜ್ಜಾಕ್ಕೆ, ನೀವು ನೋಡಿರ್ಬೋದು. ಹಾಗಾಗಿ ಒಂದು ಕ್ಯಾಪ್ಸಿಕಮ್ ತೊಗೊಂಡು ಒಳಗಲ್ದೆಲ್ಲ ನೀಟಾಗಿ ತಕ್ಕೊಂಡು ನಾನಿಲ್ಲಿ ಒಂದು ಕ್ಯಾಪ್ಸಿಕಮ್, ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ, ಹಂಗೊಂದು ಸ್ವಲ್ಪ ಆರೋಗ್ಯನ ಇತ್ತು ಅದನ್ನು ತೊಗೊಂಡಿನಿ. ಹಂಗೆ ಈ ಪಿಜ್ಜಾ ಕೆಚಪ್ ಇತ್ತು ಮನೆ ಒಳಗೆ, ಅದನ್ನು ಪ್ಲಸ್ ಮೇನಾಗಿ ಚೀಸ್ ತೊಗೊಂಡಿನಿ. ನೀವು ಯಾವ ಬ್ರ್ಯಾಂಡಾರ ತೊಗೋಬೋದು. ಈಗ ನಾನೇನು ಮಾಡತ್ತೀನಿ ಅಂತಂದ್ರೆ ಈ ಒಂದು ತೊಗೊಂಡಿರ್ತಕ್ಕಂಥ ಕ್ಯಾಪ್ಸಿಕಮ್ಮು, ಟೊಮ್ಯಾಟೊ, ಹಂಗೆ ಈರುಳ್ಳಿ ಇವು ಮೂರನ್ನು ಕಟ್ ಮಾಡ್ಕೊಳಕತ್ತೀನಿ. ಟೊಮೆಟೊನ ನೀವೇನು ಮಾಡಬೇಕು, ಒಳಗಲ್ದೇನು ಬೀಜ ಇರುತ್ತಲ್ಲ ನೀಟಾಗಿ ತಕೊಂಬಿಡ್ರಿ. ಆ ಬೀಜ ಅಥವಾ ಆ ರಸ ನಮ್ಗೆ ಪಿಜ್ಜಾ ಮಾಡ್ಲಿಕ್ಕೇನು ಬ್ಯಾಡಾಗಿರುತ್ತೆ, ಹಾಗಾಗಿ ತಕ್ಕೊಳ್ಳಿ. ಹಂಗೆ ಇತ್ತು ಅಂತಂದ್ರೆ ಭಾಳ ನೀರು ನೀರು ಅನ್ಸುತ್ತೆ ಪಿಜ್ಜಾ. ಹಾಗಾಗಿ ತಕ್ಕೊಂಡು ಆ ಪ್ಲೇನ್ ಆಗಿರ್ತಕ್ಕಂಥ ಟೊಮೊಟೊನಷ್ಟು ಈ ರೀತಿ ಒಳಗೆ ಕಟ್ ಮಾಡ್ಕೊ. ತೀರಾ ಸಣ್ಣನೂ ಆಗಬಾರ್ದು, ತೀರಾ ದೊಡ್ಡದೂ ಆಗಬಾರ್ದು. ನೀವು ಮಾಮೂಲಿ ಪಿಜ್ಜಾ ಮಾಡ್ಬೇಕಾದ್ರೆ ಬೇಸ್ ದೊಡ್ಡದಿರುತ್ತೆ, ಹಾಗಾಗಿ ನೀವು ದೊಡ್ಡದು ಕಟ್ ಮಾಡ್ಕೊಂಡ್ರೆ ನಡೀತದ. ಬಟ್ ಈ ಒಂದು ಬ್ರೆಡ್ ಪಿಜ್ಜಾಗೆ ಈ ರೀತಿ ಇಷ್ಟ ಪೀಸ್ ಪೀಸಾಗಿ ಒಂದು ಸ್ವಲ್ಪ ದೊಡ್ಡದು ಅಲ್ಲ, ತೀರಾ ಸಣ್ಣದು ಅಲ್ಲ, ಆ ರೀತಿ ಒಳಗೆ ಕಟ್ ಮಾಡಿ ಒಂದು ಬೌಲಿಗೆ ಹಾಕಿಟ್ಕೊಂಡಿದ್ದೆ. ಈಗ ನೀಟಾಗಿ ಅದಕ್ಕೆ ಬೇಕಾದಂಥ ಏನಿಲ್ಲ, ಎರಡೇ ಎರಡು ಐಟಮ್ ಸೇರಿಸ್ಕೊಳಕತ್ತೀನಿ. ಒಂದಿಷ್ಟು ಉಪ್ಪು ಹಾಕ್ಕೊಂಡಿನಿ, ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋರಿ. ಹಂಗೆ ಇಲ್ಲಿ ಪೆಪ್ಪರ್ ಪೌಡ್ರ್ ಹಾಕ್ಕೊಳಕತ್ತೀನಿ ನಾನು, ನೋಡ್ಕೊಂಡು ಕಲಸ್ಕೊರಿ. ನಾನಿಲ್ಲಿ ಚಿಲ್ಲಿ ಫ್ಲೇಕ್ಸ್ ತೊಗೊಂಡಿಲ್ಲ, ಹಾಗಾಗಿ ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಜಾಸ್ತಿ ಆ್ಯಡ್ ಮಾಡ್ಕೊಳಕತ್ತೀನಿ. ಈ ಪಿಜ್ಜಾ ಎಲ್ಲ ಇರಬೇಕಂತೇನಿಲ್ಲ, ಚೀಸ್ ಒಂದು, ನೆಕ್ಸ್ಟ್ ಇಷ್ಟು ವೆಜಿಟೇಬಲು, ಒಂದು ಬ್ರೆಡ್ ಇದ್ದು ಬಿಟ್ಟರೆ ಸಾಕು, ಆರಾಮಾಗಿ ಆಗಿ ಹೋಗುತ್ತೆ. ಟೇಸ್ಟ್ ಮಾತ್ರ ಏಕ್ದಮ್ ಮಸ್ತ್, ಹೆಂಗೆ ಪಿಜ್ಜಾ ಇರುತ್ತೆ ಹಂಗೆ ಇರುತ್ತೆ, ಮತ್ತೇನೂ ಚೇಂಜ್ ಇರೋಂಗಿಲ್ಲ. ಈಗ ನಾನು ಏನು ಸಾಲ್ಟ್ ಪ್ಲಸ್ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಕಲಸ್ಕೊಳಕತ್ತೀನಿ. ನನಗೆ ಯಾಕೆ ಇನ್ನೊಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಳೋಣ ಅನ್ನಕತ್ ಅನಿಸಿತು. ಯಾಕಂದ್ರೆ ನಾನಿಲ್ಲಿ ಚಿಲ್ಲಿ ಫ್ಲಾಸ್ಕ್ ಬಳಸಕತ್ತಿಲ್ಲ, ಹಾಗಾಗಿ ಸ್ವಲ್ಪ ಸ್ಪೈಸಿ ಇರಲಿ ಇನ್ನೊಂದಿಷ್ಟು ಅಂದ್ಕೊಂಡು ಇನ್ನೊಂದಿಷ್ಟು ಪೆಪ್ಪರ್ ಪೌಡ್ರ್ ಆ್ಯಡ್ ಮಾಡ್ಕೊಳಕತ್ತೀನಿ. ಮಾಡ್ಕೊಂಡು ನೀಟಾಗಿ ಕಲಸ್ಕೊರಿ, ಅಂದ್ರೆ ಎಲ್ಲ ವೆಜಿಟೇಬಲಿಗೆ ನೀಟಾಗಿ ಹತ್ಕೋಬೇಕು. ಈಗ ಬ್ರೆಡ್ ತೊಗೊಂಡಿದ್ನಲ್ಲ, ಅದಕ್ಕೆ ಇಲ್ಲಿ ನಾನು ಪಿಜ್ಜಾ ಸಾಸ್, ಇದು ನಮ್ಮ ಮಾಮೂಲಿ ಸಾಸ್ ಅಲ್ಲ, ಪಿಜ್ಜಾ ಸಾಸ್ ಯಾಕೆ ತೊಗೊಂಡೀನಿ ಅಂತಂದ್ರೆ ನೀವು ಕೂಡ ಪಿಜ್ಜಾ ಸಾಸ ತೊಗೊಳ್ರಿ. ಯಾಕೆ ಅಂತಂದ್ರೆ ಇದ್ರೊಳಗೆ ಆಲ್ರೆಡಿ ಚಿಲ್ಲಿ ಫ್ಲಾಸ್ಕ್ ಹಾಕಿರ್ತಾರೆ, ಹಂಗೆ ಆರೆಗ್ಯಾನೋ ಹಾಕಿರ್ತಾರೆ. ಏನು ಪಿಜ್ಜಾಕ್ಕೆ ಬೇಕಲ್ಲ ಅದು ಆಲ್ಮೋಸ್ಟ್ ಎಲ್ಲನೂ ಈ ಸಾಸ್ ಒಳಗೆ ಹಾಕೇ ರೆಡಿ ಮಾಡಿರ್ತಾರೆ. ಹಂಗೆ ತೊಗೋಬೇಕಾದ್ರೆ ನೀವು ಇದನ್ನು ತೊಗೊಳೋದು ಬೆಟರ್. ಇಲ್ಲ ಅಂದ್ರೆ ಬೇಡ, ಮನೆ ಒಳಗೆ ಯಾವ್ದು ಇರುತ್ತೆ ಸಾಸ್ ಅದನ್ನು ಹಾಕೋರು ನಡಿತೈತಿ. ಟೇಸ್ಟ್ ಒಳಗೆ ಏನು ವೇರಿ ಆಗಂಗಿಲ್ಲ, ಅಂದ್ರೆ ವ್ಯತ್ಯಾಸ ಏನು ಬೀಳಂಗಿಲ್ಲ, ಟೇಸ್ಟ್ ಹಂಗೆ ಇರುತ್ತೆ. ಸೊ ನೀಟಾಗಿ ಈ ಬ್ರೆಡ್ ಮೇಲೆ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋಬೇಕು. ಹೋಲ್ ಬ್ರೆಡ್ ತುಂಬ ಸ್ಪ್ರೆಡ್ ಮಾಡ್ಕೊರಿ, ಒಂದೊಂದಕ್ಕೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ರಿ. ನಾನೊಂದು ಬ್ಯಾಕ್ ಸೈಡ್ ಒಳಗೆ ಇರ್ತಕ್ಕಂಥ, ನಾವು ಮಾಮೂಲಿ ಬ್ರೆಡ್ ತಂದಾಗ ನಮಗೆ ಗೊತ್ತಾಗುತ್ತೆ, ಕೆಳಗಡೆ ಒಂದು ಮೇಲ್ಗಡೆ ಒಂದು ಬ್ಯಾಕ್ ಸೈಡ್ ಲೇಯರ್ ಹೊತ್ತಿರೋದು ಅಂದ್ರೆ ಬೆಂದಿರೋದು ಒಂದು ಬ್ರೆಡ್ ಇರುತ್ತಲ್ಲ, ಅದನ್ನ ಸೈಡ್ ಎತ್ತಿಟ್ಕೊಳಕತ್ತೀನಿ. ಅದನ್ನು ಕೂಡ ಏನು ಒಗ್ಯೋದು ಯೂಸ್ ಮಾಡ್ಲಾರ್ದಂಗೆ ಇರೋದು ಬೇಡ, ಅದಕ್ಕೂ ಉಳೀತು ಅಂದ್ರೆ ಹಚ್ಚಿದ್ರೆ ಆಯ್ತಂತ ಅದನ್ನ ಎತ್ತಿಟ್ಕೊಂಡು 4 ಪೀಸಿಗೆ ಮಾತ್ರ ಎಷ್ಟು ಬೇಕು ಅಷ್ಟು ತೊಗೊಂಡಿದ್ದೆ ನಾನು ಈ ಪಿಜ್ಜಾ ಸಾಸ್ನ. ಅಷ್ಟನ್ನು ಒಂದೊಂದು ಬ್ರೆಡ್ಡಿಗೆ ನೀಟಾಗಿ ಹಚ್ಕೊಳಕತ್ತೀನಿ. ಈ ಬ್ರೆಡ್ ಪಿಜ್ಜಾ ನಾನು ಮಾತ್ರ ನಿಮ್ಗೆ ಯಾಕೆ ರೆಫರ್ ಮಾಡ್ತೀನಿ, ಯಾಕೆ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತೀನಿ ಅಂದ್ರೆ, ಮಕ್ಕಳಿಗೆ ಹೊರಗಡೆಯಿಂದ ತೊಗೊಂಬಂದು ನಾವು ಪಿಜ್ಜಾ ತಿನ್ನಿಸಿದ್ರೆ ಆರೋಗ್ಯಕ್ಕೆ ನಮಗೂ ಗೊತ್ತಿರುತ್ತೆ ಇದು ಸರಿಯಲ್ಲ ಒಳ್ಳೇದಲ್ಲ ಅಂತಂದು, ಬಟ್ ಮಕ್ಕಳು ಕೇಳೋಂಗಿಲ್ಲ, ಅವ್ರ ಜೊತೆ ನಾವು ತಿಂದ್ಬಿಡ್ತೀವಿ. ಅದು ಅವ್ರು ಕೇಳ್ದಾಗ ನಾವು ಹಿಂಗೆ ಮಾಡಿಕೊಟ್ವಿ ಅಂತಂದ್ರೆ ಆರೋಗ್ಯಕ್ಕೆ ಏನು ಹಾನಿಕರ ಇರೋಂಗಿಲ್ಲ. ಯಾಕಂದ್ರೆ ಬ್ರೆಡ್ ಮಾಮೂಲಿ ಅವ್ರು ತಿಂದ ತಿಂತಾರೆ, ಭಾಳ ಅಂದ್ರೆ ಈ ಚೀಸ್ ಅದು ಇದು ಹಾಕಿರ್ತೀವಿ, ಅದನ್ನು ಬಿಟ್ಟರೆ ವೆಜಿಟೇಬಲ್ ಚೀಸ್ ಒಂದು, ನೆಕ್ಸ್ಟು ಈ ಸಾಸ್ ಒಂದು ಹೊರಗಲ್ ಅನ್ನೋದು ಬಿಟ್ರೆ ವೆಜಿಟೇಬಲ್ ಎಲ್ಲ ಮನೆ ಒಳಗಲ್ವ ಇರ್ತಾವೆ. ಆ್ಯಂಡ್ ನಾವೇ ಮನೆ ಒಳಗೆ ನೀಟಾಗಿ ಕುಕ್ ಮಾಡ್ತೀವಿ, ಹಾಗಾಗಿ ಬೇರೆ ಏನು ಟೇಸ್ಟಿಂಗ್ ಪೌಡ್ರ್ ಅದು ಇದು ಆ್ಯಡ್ ಆಗಿರೋಂಗಿಲ್ಲ. ಹಾಗಾಗಿ ಈ ಒಂದು ಪಿಜ್ಜಾ ಭಾಳ ಅಂದ್ರೆ ಭಾಳ ಮಕ್ಕಳಿಗೂ ಸೇರುತ್ತೆ, ಹಂಗೆ ನಿಮಗೂ ಸೇರುತ್ತೆ, ಹಂಗೆ ಆರೋಗ್ಯಕ್ಕೂ ಭಾಳ ಸೇರುತ್ತೆ. ಹಾಗಾಗಿ ಟೈಮ್ ಕೂಡ ಭಾಳ ಸೇವ್ ಆಗುತ್ತೆ. ಭಾಳ ಹೊತ್ತು ಆಗಬೇಕು ಅಥವಾ ಬೇಯಿಸಿ ಬೆನಿಲಿಲ್ಲ ಯಾವುದು ಟೆನ್ಷನ್ ಇರಲ್ಲ. ಆರಾಮಾಗಿ ಚಿಕ್ಕ ಮಕ್ಳಿಗೂ ನೀವು ಒಂದು ಸರಿ ತೋರಿಸ್ಬಿಟ್ರೆ ಅವ್ರು ಕೂಡ ಮಾಡ್ತಾರೆ, ಅಷ್ಟು ನೀಟಾಗಿ ಬರುತ್ತೆ. ಈಗ ಎಲ್ಲದಕ್ಕೂ ಸ್ಪ್ರೆಡ್ ಮಾಡ್ಕೊಂಡಿದ್ದೆ ನಾನು. ಈಗ ಒಂದು ಸೈಡ್ ಇಡೋಣ, ಒಂದು ಸ್ವಲ್ಪ ಒಂದು 2 ನಿಮಿಷ ಬಿಡಿರಿ. ಯಾಕಂದ್ರೆ ಆ ಬ್ರೆಡ್ ಆ ಒಂದು ಪಿಜ್ಜಾ ಸಾಸ್ ಇತ್ತಲ್ಲ ಸ್ವಲ್ಪ ಹಿರ್ಕೋಬೇಕು, ಒಂದು 2 ಮಿನಿಟ್ಸ್ ಬಿಡಿರಿ ಅಷ್ಟೆ. ಅದಾದಮೇಲೆ ಏನು ನಾವು ಕಲಸಿಟ್ಕೊಂಡಿದ್ವಲ್ಲ, ಅಂದ್ರೆ ಈ ಪೆಪ್ಪರ್ ಪೌಡ್ರು ಸಾಲ್ಟ್ ಹಾಕಿ ವೆಜಿಟೇಬಲ್ಗೆ ಹಾಕಿ ಕಲಸಿಟ್ಟಿದ್ವಲ್ಲ, ಇನ್ನೊಂದು ಸರಿ ನೀಟಾಗಿ ಕಲಿಸ್ಕೊಂಡು ಈಗ ಒಂದೊಂದು ಬ್ರೆಡ್ಡಿಗೆ ಸ್ಪ್ರೆಡ್ ಮಾಡ್ಕೊರಿ. ಇಲ್ಲಿ ಒಂದು ಸ್ವಲ್ಪ ನಿಮ್ಗೆ ಟೈಮ್ ಹಿಡಿಯುತ್ತೆ. ಏನಂತಂದ್ರೆ ಹಂಗೆ ನೀವು ಏಕ್ದಮ್ ಹಿಂಗೆ ಹಾಕ್ತೀನಿ ಅಂತಂದ್ರೆ ಅಲ್ಲ, ನೀವೇ ನೋಡಿರ್ಬೋದು ಪಿಜ್ಜಾದ ಮೇಲೆ ಹೆಂಗೆ ನೀಟಾಗಿ ಡೆಕೋರೇಟ್ ಮಾಡಿರ್ತಾರೆ ಅವ್ರು ಅಂತಂದು. ಎದಕ್ಕೆ ಅಂತಂದ್ರೆ ಒಂದ್ರ ಮೇಲೆ ಒಂದು ಕುಂತ್ರೆ ಸರಿಗೆ ಬೆನೆಯಂಗಿಲ್ಲ. ನಾವು ಬೇಯ್ಸೋಕಿಟ್ಟಾಗ ಬರೀ ಇದು ಹೊಗೆ ಒಳಗೆ ಬೆನಿಬೇಕಾಗುತ್ತೆ, ಹಬೆ ಒಳಗೆ. ಹಾಗಾಗಿ ನೀವು ಹಾಕ್ಕೋಬೇಕಾದ್ರೆ ನೀಟಾಗಿ ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ ಒಳಗೂ ಹಾಕ್ಕೋಬೋದು. ನಾನಿಲ್ಲೇನು ಯಾವುದು ಶೇಪ್ ಕೊಡಾಕತ್ತಿಲ್ಲ, ಜಸ್ಟ್ ಸ್ಪ್ರೆಡ್ ಮಾಡಾತ್ತೀನಿ. ಅಂದರೆ ಒಂದಕ್ಕೊಂದು ಅಂಟ್ಲಾರ್ದ ರೀತಿ ಒಳಗೆ ಸ್ಪ್ರೆಡ್ ಮಾಡಾತ್ತೀನಿ. ಹಂಗೆ ಈ ಈರುಳ್ಳಿ ಹಾಕ್ಕೋಬೇಕಾದ್ರೆ ಆ ಲೇಯರ್ ಬಿಚ್ಕೊಂಡು ಹಾಕೋರಿ. ಹಂಗೆ ಲೇಯರ್ ಸಮೇತ ಇಟ್ಕೊಂಡ್ರಿ ಅಂದ್ರೆ ಬೆನೆಯಂಗಿಲ್ಲ. ಹಾಗಾಗಿ ಬೇಯಬೇಕು ಸರಿಯಾಗಿ ಅಂತಂದ್ರೆ ಆ ಲೇಯರ್ ಬಿಚ್ಕೊಳ್ರಿ. ನೋಡಿರಿ, ಒಂದ್ರ ಮೇಲೆ ಒಂದು ಅಂಟಬಾರ್ದು ಅಷ್ಟೇ. ನೀವು ಹೆಂಗಾದರೂ ಹಾಕ್ಕೊಳ್ರಿ. ಡಿಸೈನ್ ಮಾಡ್ಕೊತೀನಂದ್ರೆ ಡಿಸೈನ್ ಮಾಡ್ಕೊರಿ, ಇಲ್ಲ ಹಂಗೆ ಹಾಕ್ಕೊಳ್ತೀನಿ ಅಂತಂದ್ರೆ ಹಂಗೆ ನಾನಿಲ್ಲಿ ಹಾಕ್ಕೊಳತ್ತೀನಲ್ಲ ಹಿಂಗಾದರೂ ಹಾಕ್ಕೋಬೋದು. ನೀಟಾಗಿ ಹಾಕ್ಕೋಬೇಕು ಒಟ್ಟು. ಅದ್ರೊಳಗೆ ಇದು ಬೇಸ್ ಸಣ್ಣದಿರುತ್ತಲ್ಲ ಬ್ರೆಡ್ಡಿಂದು, ಹಾಗಾಗಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಬಾಯಿ ಸಿಗುತ್ತೆ. ಈ ರೀತಿ ಒಳಗೆ ನೀಟಾಗಿ ನಿಧಾನವಾಗಿ ಸ್ಪ್ರೆಡ್ ಮಾಡ್ಕೊರಿ. ಒಂದೊಂದನ ಒಂದೊಂದನ ನಿಮ್ಗೆ ಎಷ್ಟು ಬೇಕು. ಇದು ಹಂಗೆ ಹಿಂಗೆ ಹಾಕಿಬಿಟ್ರೆ ಅಂದ್ರೆ ಒಂದು ಕಡೆ ಏನು ಕ್ಯಾಪ್ಸಿಕಮ್ ಕೊಡುತ್ತಾ, ಇನ್ನೊಂದು ಕಡೆ ಆನಿಯನ್ ಕೊಡುತ್ತಾ, ಇನ್ನೊಂದು ಕಡೆ ಟೊಮೊಟೊ ಕೊಡುತ್ತಾ. ಹಾಗಾಗಿ ಆದಷ್ಟು ನೋಡಿಕೊಂಡು ಎಲ್ಲದಕ್ಕೂ ಸಮವಾಗಿ ಬರೋ ಹಂಗೆ ಹಾಕ್ಕೊತ ಹೋಗ್ರಿ. ನೋಡಿರಿ, ಈ ರೀತಿ ಒಳಗೆ ನಾನು ಹಾಕ್ಕೊಂಡು ಇಟ್ಕೊಂಡಿದ್ದೆ. ನೀವು ಹಿಂಗೆ ಹಾಕ್ಕೊಳ್ರಿ, ಬೇಕಂದ್ರೆ ಡಿಸೈನ್ ಮಾಡ್ಕೊಳ್ರಿ. ಈಗ ಒಂದು ಸೈಡ್ ಎತ್ತಿಟ್ಬಿಡೋಣ ಇದನ್ನು. ಇಷ್ಟಂತೂ ಆಗೈತಿ, ನೋಡಿದ್ರೆ ತಿನ್ಬೇಕು ಅನ್ಸುತ್ತೆ. ಆದ್ರೆ ಇದು ಇನ್ನೂ ಬೆಂದಿಲ್ಲ, ಇನ್ನೂ ಹಸಿಯಾಗೇ ಐತಿ. ಇದನ್ನೇನಿಲ್ಲ, ಸಿಂಪಲಾಗಿ ಹಂಚಿನ ಮೇಲೆ ಹಾಕಿ ಬೆನ್ಸೋದು. ಬಟ್ ಬೆನ್ಸೋದು ಹೆಂಗೆ ಅಂತಂದು ತೋರಿಸ್ತೀನಿ. ಇನ್ನೂ ಇದಕ್ಕೆ ನಾನು ಚೀಸ್ ಹಾಕಿಲ್ಲ, ಈಗ ಹಾಕೋಕತ್ತೀನಿ. ನಾನಿಲ್ಲಿ ಒಂದು ನಂದಿನಿ ಬ್ರ್ಯಾಂಡಿನ ಚೀಸ್ ಇತ್ತು. ಅದು ಎಸ್ಪೆಷಲಿ ಇದಕ್ಕೆ ನೀವು ಈ ತುರ್ಕೊಳ್ಳೋದು ಇರುತ್ತಲ್ಲ, ಗಟ್ಟಿಯಾಗಿರುತ್ತಲ್ಲ, ಆ ಚೀಸ್ ತೊಗೋಬೇಕು. ಬಟ್ ನಮ್ಮ ಮನೆ ಒಳಗೆ ಇತ್ತು ಅನ್ನೋದಕ್ಕೋಸ್ಕರ ಇದನ್ನು ಬಳಸ್ಕೊಳಕತ್ತೀನಿ. ಇರಾಕಲ್ಲಿ ಯಾಕೆ ಹೊರಗೆ ತರಬೇಕು ಅನ್ನೋದು ನನ್ನ ಉದ್ದೇಶ. ನಿಮ್ಮ ಮನೆ ಒಳಗೆ ಯಾವ್ದಿರುತ್ತೆ ಅದನ್ನು ಹಾಕೋರಿ, ನಡೀತೈತೆ, ಅದ್ರಾಗ ಏನಿದಿಲ್ಲ. ಬಟ್ ಹೊರಗಡೆ ತರಾಕತ್ತೀರಿ ಅಂತಂದಾಗ ಈ ತುರಿಯಕ್ಕೆ ಬರುತ್ತಲ್ಲ, ಆ ರೀತಿ ಒಳಗಿದ್ದಂಥ ಚೀಸ್ ತೊಗೋರಿ. ನಾನಿಲ್ಲಿ ಇದನ್ನು ತೊಗೊಂಡಿದ್ದೆ, ಇತ್ತು, ಹಾಗಾಗಿ ತೊಗೊಂಡು ಈಗ ಇದನ್ನು ನಾನು ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ಹಂಗೆ ಆ್ಯಸ್ it is ಹಿಂಗೆ ಹಾಕಿಬಿಟ್ವಿ ಅಂದ್ರೆ ಭಾಳ ಅನಿಸುತ್ತೆ ಬಾಯಿಗೆ. ಹಾಗಾಗಿ ಹೆವಿ ಆದ್ರೂ ಚಲೋ ಅನ್ಸಂಗಿಲ್ಲ. ಹಾಗಾಗಿ ಇದನ್ನೊಂದ್ಸರಿ ನೀಟಾಗಿ ನನಗೆ ಯಾವ ಸೈಜ್ ಬೇಕು, ಇದನ್ನು ನನಗೆ ಯಾವ ಸೈಜ್ ಬೇಕು ಆ ಸೈಜ್ ಒಳಗೆ ಕಟ್ ಮಾಡ್ಕೊಳಕತ್ತೀನಿ. ಆಲ್ಮೋಸ್ಟ್ ಈ ಬ್ರೆಡ್ಡಿನ ಪೀಸ್ ಸಣ್ಣದಿರೋದ್ರಿಂದ ಚೀಸ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳಕತ್ತೀನಿ. ಇಲ್ಲ ನಮ್ಗೆ ಈ ರೀತಿ ಬೇಡ, ಚೀಸ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದು ಬೇಡ ಅಂತಂದ್ರೆ ಇದನ್ನು ಕೂಡ ತುರ್ಕೋಬೋದು. ತುರ್ಕೊಳಕ್ಕೆ ಬರುತ್ತೆ, ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ. ಅದು ಸುಮ್ಮನೆ ಯಾಕೆ ಬೇಕು, ತುರ್ಕೊಂಡ್ರೆ ಅಷ್ಟೇ ಅದ ಟೇಸ್ಟ್ ಇರುತ್ತೆ, ಹಿಂಗೆ ಕಟ್ ಮಾಡ್ಕೊಂಡ್ರು ಅದ ಟೇಸ್ಟ್ ಇರುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಜಸ್ಟ್ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳಕತ್ತೀನಿ. ಒಂದು ಲೇಯರ್ ತೊಗೊಂಡಿದ್ದೆ, ನನಗೆ ಯಾಕೋ ಒಂದು ಲೇಯರ್ ಸಾಲಲ್ಲ ಅನಿಸಿತ್ತು, ಹಾಗಾಗಿ ಇನ್ನೊಂದು ಲೇಯರ್ ಬೇಕಾಗುತ್ತಾ ಅಂದ್ಕೊಂಡು, ಅವು ಲೇಯರ್ ಲೇಯರ್ ಇರ್ತಾವಲ್ಲ ಕವರ್ ಒಳಗೆ, ಹಾಗಾಗಿ ಇನ್ನೊಂದು ಲೇಯರ್ ನಾನು ತೊಗೊಳಕತ್ತೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟೇ ತುರ್ಕೊಳ್ರಿ. ಭಾಳ ಆತಂದ್ರೆ ಮತ್ತು ಸೈಡ್ ಎತ್ತಿಡ್ತೀರಿ, ವೇಸ್ಟ್ ಆಗಿ ಹೋಗ್ಬಿಡುತ್ತೆ. ಹಂಗೆ ಭಾಳ ತೊಗೊಂಡಿವಿ ಅಂತಂದು ಅದನ್ನ ಇಡೀದನ್ನು ಎಲ್ಲನೂ ನೀವು ಪಿಜ್ಜಾಕ್ಕೆ ಹಾಕಿದ್ರಿ ಅಂದ್ರೆ ಟೇಸ್ಟ್ ಏನು ಅಷ್ಟು ಚಲೋ ಬರಲ್ಲ. ಭಾಳ ಅದ ಆತಂದ್ರೆ ಬರೀ ಬಾಯಾಗ ಅದ ಅನ್ಸುತ್ತೆ. ಹಾಗಾಗಿ ಎಲ್ಲ ಏನು ಹದ ಹಾಕ್ಕೊಳ್ತೀವಿ ಕರೆಕ್ಟಾಗಿ ಮೀಡಿಯಮ್ ಆಗಿರ್ಬೇಕು, ಯಾವುದು ಜಾಸ್ತಿ ಹೆಚ್ಚು ಕಡಿಮೆ ಆಗಬಾರ್ದು. ಹಾಗಾಗಿ ನಾವೊಂದು 2 ಲೇಯರ್ ತೊಗೊಂಡಿದ್ದೆ ಪೀಸಸ್ನ, ಅಷ್ಟು ಸಾಕಾಗುತ್ತೆ ಅನ್ಸುತ್ತೆ. ಈಗ ಕಟ್ ಮಾಡಿ ಒಂದೊಂದನ್ನು ಇಷ್ಟು ಕಟ್ ಮಾಡಿ ಇಟ್ಕೊಂಡಿನಿ. ಈಗ ಇದಿಷ್ಟನ್ನು ನಾವು ಏನು ರೆಡಿ ಮಾಡಿ ಇಟ್ಕೊಂಡಿವಲ್ಲ ಬೇಸ್ಗೆ, ಅಂದ್ರೆ ಪಿಜ್ಜಾದ ಬೇಸ್ಗೆ, ಅದಕ್ಕೆ ಹಾಕ್ಕೋಬೇಕಾಗತ್ತೆ. ಇಲ್ಲಿ ಇದನ್ನು ಹಾಕ್ಕೋಬೇಕಾದ್ರೂ ನೀವು ನೀಟಾಗಿ ಹಾಕ್ಕೊಳ್ರಿ, ಎಷ್ಟು ಬೇಕು ಅಷ್ಟು ಹಾಕೋರಿ. ಹಂಗೆ ಇದು ನೆನಪಿರಲಿ, ಈ ಚೀಸ್ ಏನಾಗುತ್ತೆ ಅಂತಂದ್ರೆ ನೀವು ಹಂಚೊಳಗೆ ಈ ಪಿಜ್ಜಾ ಬೇಯಿಸ್ಬೇಕಾದ್ರೆ ಕರ್ಗೋದು ಭಾಳ ಕಡಿಮೆ. ಯಾಕಂದ್ರೆ ಕರ್ಗಂಗಿಲ್ಲ. ನೀವು ಹೆಂಗೆ ಈ ದೊಡ್ಡ ಪಿಜ್ಜಾ ಮಾಡೋ ಮುಂದೆ ಕರಗುತ್ತಲ್ಲ, ಆ ರೀತಿ ಕರಗೋದಿಲ್ಲ. ಯಾಕಂತಂದ್ರೆ ಈ ಬ್ರೆಡ್ ಎಷ್ಟು ಆಲ್ರೆಡಿ ಬೆಂದು ಬಂದುಬಿಟ್ಟಿರ್ತೈತಿ. ನೀವು ಅದನ್ನ ಎಷ್ಟೊತ್ತನ ಇಡ್ತೀರಿ, ಅದು ಲೋ ಫ್ಲೇಮ್ ಒಳಗೆ ಇಡ್ತೀವಿ ಅಂತಂದರೂ ಒಂದು 2 ನಿಮಿಷ ಇಡ್ಬೇಕು. ಅದು ನೋಡ್ಕೊಂಡು ನೋಡ್ಕೊಂಡು ಇಡಬೇಕು. ಭಾಳ ಅಂದ್ರೆ ಒಂದು ನಿಮಿಷದೊಳಗೆ ಬೆಂದು ಬಿಡುತ್ತೆ. ಹಾಗಾಗಿ ಇದು ಕರಗೋದಿಲ್ಲ. ಕರಗಿಲ್ಲ ಅಂದ ತಕ್ಷಣ ಏನಿದ್ರ ಟೇಸ್ಟ್ ಏನು ಚೇಂಜ್ ಆಗಲ್ಲ, ಏಕ್ದಮ್ ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ. ಹಾಗಾಗಿ ಚೀಸ್ನ ನಿಮಗೆ ಭಾಳ ಹಿಡ್ಸುತ್ತಂದ್ರೆ ಹಾಕ್ಕೋರಿ, ಹಿಡ್ಸಂಗಿಲ್ಲ ಅಂತಂದ್ರೆ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನನ್ನ ಮಗಳ ಹಸ್ಬೆಂಡ್ ಚೀಸ್ನ ತಿಂತಾರೆ ಅನ್ನೋದಕ್ಕೋಸ್ಕರ ನಾನು ಇಷ್ಟು ಹಾಕ್ಕೊಂಡೀನಿ. ನಿಮಗಿಲ್ಲ ಹಿಡ್ಸಂಗಿಲ್ಲ ನಮಗೆ ಅಂದ್ರೆ ಸ್ವಲ್ಪ ಹಾಕ್ಕೊಳ್ರಿ, ಅದ್ರಾಗೇನಿಲ್ಲ. ಹಂಗೆ ಎಷ್ಟು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅಷ್ಟು ಚೀಸು ನನಗೆ ಕರೆಕ್ಟಾಗಿ ಸರಿ ಹೋಯಿತು. ಈ ರೀತಿ ಹಾಕ್ಕೋಬೇಕು, ಒಂದೇ ಕಡೆ ಹಾಕ್ಕೊಳ್ಳೋದಲ್ಲ, ನೀಟಾಗಿ ಸ್ಪ್ರೆಡ್. ಈಗ ಹೆಂಗೆ ವೆಜಿಟೇಬಲ್ಸ್ನ ನಾವು ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ವಿ, ಹಂಗೆ ಚೀಸ್ ಕೂಡ ನಾವೇನು ಮಾಡಬೇಕು, ನೀಟಾಗಿ ಸ್ಪ್ರೆಡ್ ಮಾಡಿ ಇಟ್ಕೋಬೇಕಾಗತ್ತೆ. ಈಗ ನೋಡಿರಿ, ಇಷ್ಟು ನೀಟಾಗಿ ಸ್ಪ್ರೆಡ್ ಆಯಿತು. ಇಷ್ಟಕ್ಕೆ 90% ಏನಾಯ್ತಲ್ಲ ವರ್ಕ್ ಮುಗ್ದಿತ್ತು ಪಿಜ್ಜಾದ್ದು. ಈಗ ಇದನ್ನು ಹಿಂಗೆ ಏಕ್ದಮ್ ತಿಂದ್ವಿ ಅಂದ್ರೆ ಅದೇನು ಚಲೋ ಅನ್ಸಲ್ಲ. ಯಾಕಂದ್ರೆ ಯಾವ ವೆಜಿಟೇಬಲು ಬಂದಿರಂಗಿಲ್ಲ, ನಿಮಗೂ ಗೊತ್ತಿರುತ್ತೆ. ಬಟ್ ಏನು ಅಂತಂದ್ರೆ ಬ್ರೆಡ್ ಪಿಜ್ಜಾ ಮಾಡತ್ತೀನಲ್ಲ, ಹಾಗಾಗಿ ಇದನ್ನು ಹೆಂಗೆ ಬೆನ್ನಿಸ್ತಾಳಿಕೆ ಅಂತ ಡೌಟ್ ಇರ್ಬೋದು ನಿಮಗೆ. ಈಗ ಬೆನ್ಸೋದು ಕೂಡ ತೋರಿಸ್ತೀನಿ. ಈಗ ಒಂದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಒಂದು ಸೈಡ್ ಎತ್ತಿಟ್ಬಿಡೋಣ ಇದನ್ನು. ಇಷ್ಟು ಈ ರೀತಿ ಒಳಗೆ ಸ್ಪ್ರೆಡ್ ಮಾಡ್ಕೊಳ್ರಿ. ಈಗ ಒಂದು ಗ್ಯಾಸಿನ ಮೇಲೆ ನಾನಿಲ್ಲಿ ನಾನ್ ಸ್ಟಿಕ್ ತವ ಬಳಸ್ರಿ. ಯಾಕೆ ಹೇಳತ್ತೀನಿ ನಾನ್ ಸ್ಟಿಕ್ ತವ ಅಂತಂದ್ರೆ, ಈ ಐರನ್ ತವ ಹಾಕಿ ಬಳಸಿದ್ವಿ ಅಂತಂದ್ರೆ ಬೇಗ ಅಂಟ್ಕೊಳ್ಳುತ್ತೆ ಬ್ರೆಡ್. ಹಾಗಾಗಿ ಈ ನಾನ್ ಸ್ಟಿಕ್ ತವಾನು ನೀವು ದೋಸೆ ಹಂಚನ್ನ ಬಳ್ಸಕ್ಕೆ ಹೋಗ್ಬ್ಯಾಡ್ರಿ. ಒಂದು ಸರಿ ಬ್ರೆಡ್ಡಿಗೆ ಏನಾದರೂ ನೀವು ಆ ಬ್ರೆಡ್ನ ನಾನ್ ಸ್ಟಿಕ್ ದೋಸೆಗೆ ಯೂಸ್ ಮಾಡ್ತಿರಲ್ಲ, ಅದ್ರ ಮೇಲೆ ನೀವೇನು ಇಟ್ರಿ ಅಂದ್ರೆ ನೆಕ್ಸ್ಟ್ ದೋಸೆ ಬರಂಗಿಲ್ಲ. ಹಾಗಾಗಿ ಯಾವುದಾದ್ರೂ ಓಲ್ಡ್ ಇರುತ್ತಲ್ಲ ನಾನ್ ಸ್ಟಿಕ್, ಅದನ್ನು ಬಳಸ್ಕೊಳ್ರಿ. ಇಲ್ಲ ಅಂತಂದ್ರೆ ಈ ಫ್ರೈ ತವ ಇರುತ್ತಲ್ಲ, ಅದನ್ನು ಬಳಸ್ಕೊರಿ. ಯಾಕಂದ್ರೆ ದೋಸೆ ಬರಲ್ಲ ಇದ್ರ ಮೇಲೆ ನೀವು ಒಂದ್ಸರಿ ಬ್ರೆಡ್ ಯೂಸ್ ಮಾಡಿದ್ರೆ, ನನಗೆ ಅನುಭವ ಆಗೈತಿ. ಹಾಗಾಗಿ ಇದು ನನ್ನ ಕಡೆ ಓಲ್ಡ್ ಇತ್ತು. ಕೆಳಗಡೆ ನಾನು ತುಪ್ಪ ಹಾಕ್ಕೊಂಡು ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಪಿಜ್ಜಾದು ಬ್ರೆಡ್ಡಿನ ಮೇಲೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದು, ಅದನ್ನ ನೀಟಾಗಿ ಇಟ್ಕೊರಿ. ಅಗದಿ ಲೋ ಫ್ಲೇಮ್, ಲಾಸ್ಟ್ ಅಂದ್ರೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಬಿಡ್ರಿ ಗ್ಯಾಸ್ನ. 1 ನಿಮಿಷ ಅಷ್ಟೇ ಬಿಡಿ, 1 ನಿಮಿಷ ಅಷ್ಟೇ ಬಿಟ್ಕೋಬೇಕು. ಇಲ್ಲಾಂದ್ರೆ ಸೀದ್ ಹೋಗುತ್ತೆ. ಇದು ಬೆನ್ಸೋದೇ ಭಾಳ ಒಂದು ಲಕ್ಷ್ಯ ಇಟ್ಕೊಂಡು ಬೆನ್ಸ್ಬೇಕು ನೋಡ್ರಿ. ಈ ರೀತಿ ತುಪ್ಪ ಹಚ್ಕೊರಿ ನೀಟಾಗಿ. ಅದನ್ನು ಪ್ಲೇಟಿಂದ ಈ ರೀತಿ ಎಲ್ಲಿ ತುಪ್ಪ ಹಚ್ಚಿರ್ತೀರಿ ಅಲ್ಲಿ ಆ ಬ್ರೆಡ್ ಪೀಸ್ನ ಇಟ್ಕೋರಿ. ಮೇಲ್ಗಡೆ ಒಂದು ಲಿಡ್ ಕ್ಲೋಸ್ ಮಾಡಬೇಕಾಗತ್ತೆ. ಅಗದಿ 1 ನಿಮಿಷದೊಳಗೆ ತೀರಾ ಲೋ ಫ್ಲೇಮ್ ಅಂದ್ರೆ ತೀರಾ ಲೋ, ಹೆಚ್ಚು ಕಡಿಮೆ ನೀವೇನು ಸಣ್ಣದ ಗ್ಯಾಸ್ ಒಳಗೆ ಸಣ್ಣ ಒಲೆ ಇರುತ್ತಲ್ಲ ಅದಕ್ಕೆ ಇಟ್ಕೊಂಡು ಬೆನ್ಸಿದ್ರೆ ಭಾಳ ಬೆಸ್ಟ್. ಒಂದೇ ನಿಮಿಷ ಭಾಳ ತನ ಬಿಟ್ರಿ ಅಂದ್ರೆ ಸೀದ್ ಹೋಗುತ್ತೆ, ಒತ್ತು ಹೋಗುತ್ತೆ. ಹಾಗಾಗಿ ಅಗದಿ ಲೋ ಫ್ಲೇಮ್ ಒಳಗೆ ಈ ರೀತಿ ಒಂದು ಲಿಡ್ ಕ್ಲೋಸ್ ಮಾಡಿರಿ. 1 ನಿಮಿಷ ಸಾಕು, 1 ಅಥವಾ 50 ಸೆಕೆಂಡ್ ಸಾಕು, ಅಷ್ಟಕ್ಕೆ ಬೆಂದ್ಬಿಟ್ಟಿರ್ತೈತಿ. ಯಾಕಂದ್ರೆ ಬ್ರೆಡ್ ಆಲ್ರೆಡಿ ಫ್ರೈ ಆಗಿರ್ತೈತಿ, ಬೆಂದಿರುತ್ತೆ. ಹಾಗಾಗಿ ನೀವು ಅಷ್ಟು ಸಾಕಾಗುತ್ತೆ ನೋಡಿಕೊಂಡು ಆ ರೀತಿ ಒಳಗೆ ಬೆನ್ಸ್ಕೋಬೇಕಾಗುತ್ತೆ. ಇಲ್ಲಾಂದ್ರೆ ಸೀದಿ ಕರ್ಗಾಗಿ ಹೋಗುತ್ತೆ ಮೇಲ್ಗಡೆ, ಅದು ಯಾವ ಸ್ಮೆಲ್ಲು ಬರಲ್ಲ ನಮಗೆ. ಬೆಂದೈತಿ ಬಿಟ್ಟೈತಿ ಅಂತಂದು ನಾವೇ ನೋಡಿಕೊಂಡು ನೀಟಾಗಿ ಬೆನೆಸ್ಕೋಬೇಕಾಗುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಚೀಸ್ ಕರಗಲ್ಲ ಅಂತ ಹೇಳಿದ್ದೆ. ಯಾಕಂದ್ರೆ ಇದಕ್ಕೆ ಭಾಳ ತನಕ ನಾವು ಬಿಡೋದಿಲ್ಲ. ಜಸ್ಟ್ ಒಂದು 50 ಸೆಕೆಂಡಿಗೆ ಹೆಂಗೆ ಚೀಸ್ ಕರಗುತ್ತಾ ಅಲ್ಲ, ಹಾಗಂತ ಕರಗಿಲ್ಲ ಅಂತಂದ್ರೆ ಅದೇನು ಟೇಸ್ಟ್ ಬರೋಂಗಿಲ್ಲ ಅಂತಲ್ಲ, ಭಾಳ ಅಂದ್ರೆ ಭಾಳ ಟೇಸ್ಟ್ ಇರುತ್ತೆ. ನೀವು ಚೀಸ್ ಇಷ್ಟ ಇಲ್ಲ ಅಂತಂದ್ರೆ ಸ್ವಲ್ಪ ಹಾಕ್ಕೋರಿ, ಭಾಳ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಅಷ್ಟೇ ವ್ಯತ್ಯಾಸ. ಬಟ್ ಚೀಸ್ ತಿನ್ನೋದ್ರಿಂದ ಏನಾದರೂ ಟೇಸ್ಟ್ ಹಾಳಾಗಲ್ಲ, ಟೇಸ್ಟ್ ಏಕ್ದಮ್ ಮಸ್ತನ ಇರುತ್ತೆ. ನೋಡಿರಿ, ನಾನು ಆಲ್ಮೋಸ್ಟ್ ಒಂದು 4 ಪೀಸ್ ತೊಗೊಂಡಿದ್ನಲ್ಲ, ಅದೆಲ್ಲನೂ ನೀಟಾಗಿ ನಾ ಹೇಳಿದ ವೇ ಒಳಗೆ, ನಾ ಹೇಳಿದ ರೀತಿ ಒಳಗನ ಬೆನ್ಸಿ ಇಟ್ಕೊಂಡಿದ್ದೀನಿ. ನೋಡೋಕೆ ಇಷ್ಟು ಚಂದ ಅನ್ಸುತ್ತೆ, ತಿನ್ನೋಕ್ಕೂ ಭಾಳ ಅಂದ್ರೆ ಭಾಳ ಮಸ್ತ್ ಇರುತ್ತೆ. ಹಂಗೆ ಇದನ್ನು ಕಟ್ ಮಾಡೋ ಅವಶ್ಯಕತೆಯೇ ಇಲ್ಲ, ಯಾಕಂದ್ರೆ ಆಲ್ಮೋಸ್ಟ್ ಒಂದು 4 ಪೀಸ್ ಅಂತೂ ಆರಾಮ್ ಕಟ್ಟಾಗೆ ಅದಾವು, ಇಷ್ಟು ಸಾಕಾಗುತ್ತೆ. ನಾವೇನು ಪಿಜ್ಜಾ ಕಟ್ ಮಾಡ್ತೀವಲ್ಲ ಹಾಗೇನು ಕಟ್ ಮಾಡೋ ಅವಶ್ಯಕತೆ ಇರೋಂಗಿಲ್ಲ. ಈಗ ನಾನು ಇದಕ್ಕೆ ಆರೋಗ್ಯನ ಹಾಕ್ಕೊಳಕತ್ತೀನಿ. ಇತ್ತಂದ್ರೆ ಹಾಕ್ಕೊಳ್ರಿ, ಇಲ್ಲಂದ್ರೆ ಬೇಡ, ನಡೀತೈತಿ, ಹಂಗೆ ಟೇಸ್ಟು ಬರುತ್ತೆ. ಆದ್ರೆ ಇರೋದ್ರಿಂದ ಹಾಕ್ಕೊಳಕತ್ತೀನಿ. ಇದ್ದಿದ್ರೊಳಗೆ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ಅಂತ ನನ್ನ ಅಭಿಪ್ರಾಯ. ಇಲ್ಲ ನಾವು ತಂದ ಮಾಡ್ಕೊಳ್ತೀವಿ, ಮಾಡೋದ ಕರೆ ಐತಿ, ಯಾಕೆ ಒಂದೊಂದು ಮಿಸ್ ಮಾಡಬೇಕು ಅಂದ್ರೆ ತೊಗೊಂಬಂದು ಹಾಕ್ಕೊಂಡು ಮಾಡ್ಕೊಂಡು ತಿನ್ನಿರಿ. ಬಟ್ ರುಚಿ ಮಾತ್ರ ಯಾವ ರೆಸ್ಟೋರೆಂಟ್ ಪಿಜ್ಜಾಕ್ಕೂ ಕಡಿಮೆ ಇರೋಲ್ಲ, ಅಷ್ಟು ಮಸ್ತಾಗಿರುತ್ತೆ, ಅಷ್ಟು ಇನ್ಸ್ಟೆಂಟ್ ಆಗುತ್ತೆ. ನಾವು ವಿಡಿಯೋ ಮಾಡೋದ್ರಿಂದ ನಿಮಗೆ ಡಿಲೇ 15 ನಿಮಿಷ ಹಿಂಗೆ ತೋರಿಸ್ಬೋದು, ಬಟ್ ಅಷ್ಟೊತ್ತನ ಆಗಂಗಿಲ್ಲ. ಎಲ್ಲ ರೆಡಿ ಇತ್ತು ಅಂತಂದ್ರೆ ಅಗದಿ ಆರಾಮಾಗಿ ಮಾಡ್ಬೋದು. ನೀವು ಒಂದು ಸರಿ ಮಾಡಿ ನೋಡಿರಿ ಹೆಂಗೆ ಬರುತ್ತೆ. ಮಕ್ಕಳು ಕೂಡ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಸುಮ್ಮ ಹೊರಗಲ್ದು ಹೋಗಿ ಆರ್ಡ್ರ್ ಮಾಡಿ 10-20 ನಿಮಿಷ ಕಾದು ಅವ್ರು ತಂದಮೇಲೆ ತೊಗೊಂಬಂದು ತಿನ್ನೋದ್ರಕ್ಕಿಂತ ಹಿಂಗೆ ಮಾಡ್ಕೊಂಡು ತಿನ್ನೋದು ಭಾಳ ಬೆಸ್ಟ್ ಅಂತ ನನ್ನ ಅಭಿಪ್ರಾಯ. ಹಂಗೆ ಮೇಲ್ಗಡೆ ಒಂದಿಷ್ಟು ಆರೋಗ್ಯನ ಹಾಕ್ಕೊಂಡ್ಮೇಲೆ ಮೇಲ್ಗಡೆ ಒಂದಿಷ್ಟು ಏನು ಅಂತಂದ್ರೆ ಟೊಮೊಟೊ ಸಾಸ್ ಇತ್ತು, ಹಾಕು ಹಾಕು ಅಂತಂದು ಹೇಳಾತಿದ್ಲು ನನ್ನ ಮಗಳೂ. ಹಾಗಾಗಿ ಮೇಲ್ಗಡೆ ಒಂದು ಸ್ವಲ್ಪ ಒಂದು 5-6 ಡ್ರಾಪ್ಸ್ ಹಾಕೋರಿ, ಟೇಸ್ಟ್ ಕೊಡುತ್ತೆ, ಅದೇನೇನೋ ಆಗಂಗಿಲ್ಲ, ಟೇಸ್ಟ್ ಕೊಡುತ್ತೆ. ಹಾಗಾಗಿ ಮೇಲ್ಗಡೆ ನಾನು ಒಂದಿಷ್ಟು ಟೊಮೊಟೊ ಕೆಚಪ್ನ ಮತ್ತೊಂದಿಷ್ಟು ಆ್ಯಡ್ ಮಾಡ್ಕೊಳಕತ್ತೀನಿ. ಇದು ಪಿಜ್ಜಾ ಕೆಚಪ್ ಅಲ್ಲ, ಟೊಮೊಟೊ ಕೆಚಪ್. ನಿಮಗೆ ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಬೇಡ. ಹಾಕ್ಕೊಂಡ್ರೂ ಟೇಸ್ಟ್ ಭಾಳ ಚಲೋ ಇರುತ್ತೆ. ಈ ರೀತಿ ಒಳಗೆ ಪಿಜ್ಜಾ ಮನೆಯೊಳಗೆ ಮಾಡ್ಕೊಂಡು ತಿಂದ್ಬಿಟ್ರೆ ಬೆಸ್ಟ್ ಅಂದ್ರೆ ಬೆಸ್ಟ್. ನಮಗಿಲ್ಲಿ ಏನು ಅಂತಂದ್ರೆ ಬೇಸ್ ಮಾಡ್ತೀವಲ್ಲ, ಈ ಪಿಜ್ಜಾದ ಕೆಳಗಡೆ ಒಂದು ಬೇಸ್ ಇರುತ್ತಲ್ಲ, ಅದನ್ನು ಮಾಡೋದು ತಪ್ಪುತ್ತೆ. ಮೇನಾಗಿ ಅದ ನಮಗೆ ಪ್ರಾಬ್ಲಮ್. ಯಾಕಂದ್ರೆ ಅದ್ರೊಳಗೆ ಬೇಸ್ ಮಾಡ್ಬೇಕಾದ್ರೆ ಒಂಚೂರು ಹೆಚ್ಚು ಕಡಿಮೆ ಆಗಬಾರ್ದು. ಹೆಚ್ಚು ಕಡಿಮೆ ಆತಂದ್ರೆ ಅದು ಉಬ್ಬೇ ಬರೋಂಗಿಲ್ಲ. ಯಾಕೆ ರಗಳಿ ಸುಮ್ಮ ಇದೇ ಬರುತ್ತಲ್ಲ, ಬ್ರೆಡ್ ಅಂತೂ ರೆಡಿನೇ ಇರ್ತಾವೆ. ಹಿಂಗೆ ಮಾಡ್ಕೊಂಡು ತಿನ್ನೋದ್ರಿಂದ ಭಾಳ ಟೇಸ್ಟಾಗಿರುತ್ತೆ. ಹಂಗೆ ನನಗೊಂದು ಸ್ವಲ್ಪ ಚೀಸ್ ಕಡಿಮೆ ಬೇಕಾಗಿತ್ತು, ಹಾಗಾಗಿ ಇರೋ ಚೀಸ್ನ ತಕ್ಕೊಂಡು ತೋರ್ಸತ್ತೀನಿ ನೋಡಿರಿ. ಈ ರೀತಿ ಒಳಗೆ ಇಷ್ಟು ಫ್ಲಫಿ ಆಗಿರುತ್ತೆ ಒಳಗಡೆ.
ನಾನಿಲ್ಲಿ ಮುರಿದು ತೋರಿಸ್ತಿಲ್ಲ, ಜಸ್ಟ್ ಹಿಂಗೆ ನಿಮಗೆ ತೋರ್ಸಾಕತ್ತೀನಿ ನೋಡಿ. ಈ ರೀತಿ ಒಳಗಡೆ ಪೂರ್ತಿಯಾಗಿ ಬೆಂದ್ಕೊಂಡಿರುತ್ತೆ. ಹಿಂಗೆ ಮಾಡೋದ್ರಿಂದ ನಮ್ಗೆ ರೊಕ್ಕನೂ ಉಳಿತಾಯ ಆಗ್ತೈತಿ, ಹಂಗೆ ಹೆಲ್ತ್ ಕೂಡ ಭಾಳ ಅಂದ್ರೆ ಭಾಳ ಉಳಿತಾಯ ಆಗುತ್ತೆ. ಹಾಗಂತ ಇದ್ರೊಳಗೆ ಹೊರಗಿಂದ ಏನು ಆ್ಯಡ್ ಮಾಡಿಲ್ಲೇನು ಅನ್ನೋ ಹಾಗಿಲ್ಲ, ಮಾಡೀನಿ, ಆದ್ರೆ ಕಡಿಮೆ ಕ್ವಾಂಟಿಟಿ ಒಳಗೆ. ಹಂಗೆ ಟೇಸ್ಟಿಂಗ್ ಪೌಡ್ರ್ ಮಾತ್ರ ನಾವು ಹೊರಗಲ್ದು ಆ್ಯಡ್ ಮಾಡಿರಲ್ಲ, ಮೇನ್ ಅದ. ಹಿಂಗೆ ಮಾಡ್ಕೊಂಡು ತಿನ್ನೋದ್ರಿಂದ ನನ್ನ ಪ್ರಕಾರ ಮಕ್ಳಿಗೆ ಹೆಲ್ತ್ನು ಬೆಟರು, ಹಂಗೆ ಟೈಮ್ ಸೇವ್ ಆಗುತ್ತೆ, ಹಂಗೆ ದುಡ್ಡು ಸೇವ್ ಆಗ್ತಾವೆ ಅನ್ನೋದು ಒಂದು ಉದ್ದೇಶ. I hope ಈ ರೆಸಿಪಿ ನಿಮಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತಿ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಒಂದು ಲೈಕ್ ಕೊಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ.